ಇನ್ನು ಸಿದ್ದರಾಮಯ್ಯ ದೆಹಲಿಯಲ್ಲಿ ಪ್ರಧಾನಮಂತ್ರಿ ಮೋದಿ ಅವರನ್ನ ಕೂಡ ಭೇಟಿಯಾಗ್ತಾ ಇದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆ, ಕಾರ್ಖಾನೆ ಮಾಲೀಕರ ಸಮಸ್ಯೆ ಇವೆಲ್ಲವನ್ನೂ ಕೂಡ ಕುರಿತು ಚರ್ಚೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕಬ್ಬು ಬೆಳೆಗಾರರು, ಕಾರ್ಖಾನೆ ಮಾಲೀಕರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಡೆಲ್ಲಿಗೆ ಹೊರಟಿದ್ದಾರೆ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ಅವರ ಭೇಟಿಗೆ. 3500 ರೂಪಾಯಿ ಬೆಂಬಲ ಬೆಲೆಗೆ ಏನು ಪಟ್ಟು ಹಿಡಿದು ರೈತರು ಪ್ರತಿಭಟಿಸಿದ್ರು. ಕೇಂದ್ರ ಸರ್ಕಾರ ಕೂಡ ಸಕ್ಕರೆ ಕಾರ್ಖಾನೆಗಳ ಕಷ್ಟವನ್ನ ಅರ್ಥ ಮಾಡಿಕೊಳ್ಳುತ್ತಾ, ಅದಕ್ಕೋಸ್ಕರ ಸಿದ್ದರಾಮಯ್ಯ ಪಿಎಂ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ, ಏನ್ ನಿರ್ಧಾರವನ್ನ ಕೇಂದ್ರ ಕೂಡ ಕೈಗೊಳ್ಳುತ್ತಾ, ಇದರಲ್ಲಿ ಕೇಂದ್ರ ಸರ್ಕಾರ ಮಾಡುವಂತದ್ದು ಏನಾದ್ರೂ ಇದೆಯಾ? ಇವತ್ತು ಪ್ರಧಾನಿ ಮೋದಿ ಅವರನ್ನ ಸಿದ್ದರಾಮಯ್ಯ ಭೇಟಿ ಆಗಲಿದ್ದಾರೆ. ಆ ನಂತರ ಏನು ಪರಿಣಾಮ ಬಂತು, ಏನ್ ರಿಸಲ್ಟ್ ಬಂತು ಅನ್ನುವಂಥದ್ದು ಗೊತ್ತಾಗತ್ತೆ. ರೈಟ್, ಈ ಬಗ್ಗೆ ಕೂಡ ಇನ್ನಷ್ಟು ಮಾಹಿತಿ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹನುಮಂತು ಲೈವ್ ಇದ್ದಾರೆ. ಹನುಮಂತು, ಇವತ್ತು ಬಹಳ ಮುಖ್ಯವಾದ ವಿಚಾರ ಆಯ್ತು, ಇವರ ಸಂಪುಟ ವಿಸ್ತರಣೆ ಮತ್ತೊಂದು ರಾಜಕೀಯದ ಕೆಲಸಗಳು ನಡೀತಾನೆ ಇರುತ್ತೆ. ಆದ್ರೆ ರೈತರ ಕತೆ ಏನು ಅಂತ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದಿಂದ ಅನುದಾನವನ್ನ ತರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ಸುತ್ತಾ? ಇವತ್ತು ಮೋದಿ ಅವ್ರನ್ನ ಭೇಟಿ ಮಾಡಿ ಆ ಕಾರ್ಖಾನೆಗಳು ಮತ್ತು ರೈತರ ಸಂಕಷ್ಟವನ್ನ ಬಗೆಹರಿಸುವ ಮಹತ್ವದ ಏನಾದ್ರೂ ಬೆಳವಣಿಗೆ ಆಗಬಹುದು ಅಂತ ಅನ್ಸುತ್ತಾ?
ಶ್ರೀಲಕ್ಷ್ಮಿ, ರೈತರ ಸಮಸ್ಯೆಗೆ ಪರಿಹಾರ ಸಿಕ್ಕುತ್ತಾ ಇಲ್ವಾ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಅನುದಾನ ಕೊಟ್ಟ ನಂತರದಲ್ಲಿ ಮತ್ತೆ ರಾಜ್ಯ ಸರ್ಕಾರ ಒಂದು ದಿಟ್ಟ ನಿಲುವನ್ನ ತೆಗೆದುಕೊಂಡ ನಂತರದಲ್ಲಿ ಅದು ಗೊತ್ತಾಗತ್ತೆ. ಯಾಕೆ ಅಂತಂದ ಹೇಳಿದ್ರೆ, ಕಬ್ಬು ಬೆಳೆಗಾರರ ವಿಚಾರದಲ್ಲಿ ತೀವ್ರ ಸ್ವರೂಪವಾದಂತಹ ಹೋರಾಟ ನಡೆದಂತ ಸಂದರ್ಭದಲ್ಲಿ ಆ ಹೋರಾಟದ ತೀವ್ರತೆಯನ್ನ ಕಡಿಮೆ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿಯಾಗಿತ್ತು. ಆ ಕಾರಣಕ್ಕಾಗಿನೇ ಸಿಎಂ ಸಿದ್ದರಾಮಯ್ಯನವರು ಬೆಂಬಲ ಬೆಲೆ 3500 ರೂಪಾಯಿ ಬದಲಾಗಿ 3300 ರೂಪಾಯಿನ ಕೊಟ್ರು. ಆದ್ರೆ ಅದಕ್ಕೂ ಮುನ್ನ, ಘೋಷಣೆಗೂ ಮುನ್ನ ಕಬ್ಬು ಬೆಳೆಗಾರರ ಜೊತೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರುಗಳ ಜೊತೆಗೆ ಸುದೀರ್ಘವಾದಂತಹ ಸಭೆ ನಡೆಸಿದಂತ ಸಂದರ್ಭದಲ್ಲಿ ಕಾರ್ಖಾನೆ ಮಾಲೀಕರು ಕೂಡ ಇಲ್ಲ, ಅಷ್ಟು ಮಟ್ಟಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತ ಒತ್ತಾಯವನ್ನ ಮಾಡಿದ್ರು. ಮತ್ತೆ ರೈತರ ಹೋರಾಟವನ್ನು ಕೂಡ ಕಡಿಮೆ ಮಾಡಿಸಬೇಕಾಗಿತ್ತು. ಆ ಕಾರಣಕ್ಕಾಗಿನೇ ನಾನು ಸಿಎಂ ಸಿದ್ದರಾಮಯ್ಯ ಅವರು ಸೇರಿದಂತೆ ಎಲ್ಲರೂ ಕೂಡ ಅವತ್ತೇ ಸಿಎಂ ಹೇಳಿದ್ರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಮನವಿ ಮಾಡ್ತೇನೆ ಅನ್ನುವಂತ ಮಾತುಗಳನ್ನ ಹೇಳಿದ್ದಾರೆ. ಅದರ ಪೂರಕವಾಗಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಕಬ್ಬು ಬೆಳೆಗಾರರ ಸಮಸ್ಯೆ ಆಗಿರ್ಬೋದು, ಜೊತೆಗೆ FRP, ಅದರ ಜೊತೆಗೆ ಸಕ್ಕರೆ ಬೆಂಬಲ ಬೆಲೆ, ಅದರ ಜೊತೆಗೆ ಕಾರ್ಖಾನೆ ಎಥನಾಲ್ ಉತ್ಪಾದನೆಯ ವಿಚಾರದಲ್ಲಿ ಒಂದಷ್ಟು ಏನು ಲಿಮಿಟೆಡ್ ವರ್ಷನ್ ಅಲ್ಲಿ ಏನಿದೆ ಅದನ್ನ ಒಂದಷ್ಟು ತೆರವು ಮಾಡುವಂತ ಪ್ರಯತ್ನ, ಒಂದು ಮನವಿ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ ಕೇಂದ್ರ ಸರ್ಕಾರ ಯಾವ ನಿಟ್ಟಿನಲ್ಲಿ ತೆಗೆದುಕೊಳ್ಳುತ್ತೆ, ಸರ್ಕಾರದ ಮನವಿಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಂತ ಮನವಿಯನ್ನ ಯಾವ ರೀತಿ ಸ್ವೀಕಾರ ಮಾಡುತ್ತೆ ಅನ್ನೋದು ಕೂಡ ಕಾದ್ ನೋಡಬೇಕಾಗಿದೆ. ಮತ್ತೊಂದು ಕಡೆಗೆ ರಾಜ್ಯಕ್ಕೆ ಬರಬೇಕಾದಂತಹ ವಿಪತ್ತು ನಿರ್ವಹಣೆ NDRF fund ಏನಿದೆ ಆ ಒಂದು NDRF ಫಂಡಿನ ವಿಚಾರ ಆಗಿರ್ಬೋದು, ಅಪ್ಪರ್ ಭದ್ರಾ ಮೇಲ್ದಂಡೆ ಯೋಜನೆ ಏನಿದೆ ಅದರ ವಿಚಾರಕ್ಕೂ ಈಗಾಗಲೇ ಘೋಷಣೆ ಆದಂತಹ ಅನುದಾನವೂ ಕೂಡ ಬಿಡುಗಡೆ ಮಾಡಿ ಅನ್ನುವಂಥದ್ದು, 15ನೇ ಹಣಕಾಸಿನ ವಿಚಾರ ಏನು ರಾಜ್ಯಕ್ಕೆ ಬರಬೇಕಾದಂತಹ ತೆರಿಗೆ ಪಾವತಿ ಏನಿದೆ ಅದರ ಪಾಲು ಕೂಡ ಕೇಳುವಂತ ಸಾಧ್ಯತೆ ಇದೆ. ಹಾಗೆ ಅಂದ್ರೆ ಒಂದು ಸುದೀರ್ಘವಾದಂತಹ ಮನವಿ ಪತ್ರವನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಸಿದ್ಧ ಮಾಡ್ಕೊಂಡಿದ್ದಾರೆ. ಅದನ್ನ ಪ್ರಧಾನಮಂತ್ರಿಗಳಿಗೆ ಕೊಡ್ತಾರೆ. ಪ್ರಧಾನಮಂತ್ರಿ ಕೊಟ್ಟ ನಂತರದಲ್ಲಿ ಕೇಂದ್ರದಿಂದ ಯಾವ ರೀತಿ ಸ್ಪಂದನೆ ಬರುತ್ತೆ ಅನ್ನೋಂಥದ್ದು ಕಾದ್ ನೋಡ್ಬೇಕಾದ್ರೆ ಒಂದಂತೂ ಸತ್ಯ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರಾಜಕೀಯ ಕಾಳಗಗಳನ್ನ ಬಿಟ್ರೆ ಮಾತ್ರ ರಾಜ್ಯದ ಜನತೆಗೆ, ಕಬ್ಬು ಬೆಳೆಗಾರರಿಗೆ ಎಲ್ಲವೂ ಕೂಡ ಅನುಕೂಲ ಆಗತ್ತೆ. ಇಲ್ಲ ಕೇಂದ್ರದತ್ತ ರಾಜ್ಯ ಸರ್ಕಾರ ಬೊಟ್ಟು ಮಾಡಿದ್ರೆ, ರಾಜ್ಯ ಸರ್ಕಾರದತ್ತ ಕೇಂದ್ರ ಬೊಟ್ಟು ಮಾಡಿದ್ರೆ ಅದರಲ್ಲಿ ಬಡಪಾಯಿಗಳು ಆಗುವಂತದ್ದು ರಾಜ್ಯದ ಜನ ಮತ್ತು ರೈತರು ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. Srilakshmi.
Right, thank you Hanumanthu ಡೀಟೇಲ್ಸ್ಗಾಗಿ. ಇನ್ನು ಸಿದ್ದರಾಮಯ್ಯ ದೆಹಲಿಯಲ್ಲಿ ಪ್ರಧಾನಮಂತ್ರಿ ಮೋದಿ ಅವರನ್ನ ಕೂಡ ಭೇಟಿಯಾಗ್ತಾ ಇದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆ, ಕಾರ್ಖಾನೆ ಮಾಲೀಕರ ಸಮಸ್ಯೆ ಇವೆಲ್ಲವನ್ನೂ ಕೂಡ ಕುರಿತು ಚರ್ಚೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕಬ್ಬು ಬೆಳೆಗಾರರು, ಕಾರ್ಖಾನೆ ಮಾಲೀಕರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಡೆಲ್ಲಿಗೆ ಹೊರಟಿದ್ದಾರೆ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ಅವರ ಭೇಟಿಗೆ. 3500 ರೂಪಾಯಿ ಬೆಂಬಲ ಬೆಲೆಗೆ ಏನು ಪಟ್ಟು ಹಿಡಿದು ರೈತರು ಪ್ರತಿಭಟಿಸಿದ್ರು. ಕೇಂದ್ರ ಸರ್ಕಾರ ಕೂಡ ಸಕ್ಕರೆ ಕಾರ್ಖಾನೆಗಳ ಕಷ್ಟವನ್ನ ಅರ್ಥ ಮಾಡಿಕೊಳ್ಳುತ್ತಾ, ಅದಕ್ಕೋಸ್ಕರ ಸಿದ್ದರಾಮಯ್ಯ ಪಿಎಂ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ, ಏನ್ ನಿರ್ಧಾರವನ್ನ ಕೇಂದ್ರ ಕೂಡ ಕೈಗೊಳ್ಳುತ್ತಾ, ಇದರಲ್ಲಿ ಕೇಂದ್ರ ಸರ್ಕಾರ ಮಾಡುವಂತದ್ದು ಏನಾದ್ರೂ ಇದೆಯಾ? ಇವತ್ತು ಪ್ರಧಾನಿ ಮೋದಿ ಅವರನ್ನ ಸಿದ್ದರಾಮಯ್ಯ ಭೇಟಿ ಆಗಲಿದ್ದಾರೆ. ಆ ನಂತರ ಏನು ಪರಿಣಾಮ ಬಂತು, ಏನ್ ರಿಸಲ್ಟ್ ಬಂತು ಅನ್ನುವಂಥದ್ದು ಗೊತ್ತಾಗತ್ತೆ. ರೈಟ್, ಈ ಬಗ್ಗೆ ಕೂಡ ಇನ್ನಷ್ಟು ಮಾಹಿತಿ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹನುಮಂತು ಲೈವ್ ಇದ್ದಾರೆ. ಹನುಮಂತು, ಇವತ್ತು ಬಹಳ ಮುಖ್ಯವಾದ ವಿಚಾರ ಆಯ್ತು, ಇವರ ಸಂಪುಟ ವಿಸ್ತರಣೆ ಮತ್ತೊಂದು ರಾಜಕೀಯದ ಕೆಲಸಗಳು ನಡೀತಾನೆ ಇರುತ್ತೆ. ಆದ್ರೆ ರೈತರ ಕಥೆ ಏನು ಅಂತ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದಿಂದ ಅನುದಾನವನ್ನ ತರೋದಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ಸುತ್ತಾ? ಇವತ್ತು ಮೋದಿ ಅವ್ರನ್ನ ಭೇಟಿ ಮಾಡಿ ಆ ಕಾರ್ಖಾನೆಗಳು ಮತ್ತು ರೈತರ ಸಂಕಷ್ಟವನ್ನ ಬಗೆಹರಿಸುವ ಮಹತ್ವದ ಏನಾದ್ರೂ ಬೆಳವಣಿಗೆ ಆಗಬಹುದು ಅಂತ ಅನ್ಸುತ್ತಾ?
ಶ್ರೀಲಕ್ಷ್ಮಿ, ರೈತರ ಸಮಸ್ಯೆಗೆ ಪರಿಹಾರ ಸಿಕ್ಕುತ್ತಾ ಇಲ್ವಾ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಅನುದಾನ ಕೊಟ್ಟ ನಂತರದಲ್ಲಿ ಮತ್ತೆ ರಾಜ್ಯ ಸರ್ಕಾರ ಒಂದು ದಿಟ್ಟ ನಿಲುವನ್ನ ತೆಗೆದುಕೊಂಡ ನಂತರದಲ್ಲಿ ಅದು ಗೊತ್ತಾಗತ್ತೆ. ಯಾಕೆ ಅಂತಂದ ಹೇಳಿದ್ರೆ, ಕಬ್ಬು ಬೆಳೆಗಾರರ ವಿಚಾರದಲ್ಲಿ ತೀವ್ರ ಸ್ವರೂಪವಾದಂತಹ ಹೋರಾಟ ನಡೆದಂತ ಸಂದರ್ಭದಲ್ಲಿ ಆ ಹೋರಾಟದ ತೀವ್ರತೆಯನ್ನ ಕಡಿಮೆ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿಯಾಗಿತ್ತು. ಆ ಕಾರಣಕ್ಕಾಗಿನೇ ಸಿಎಂ ಸಿದ್ದರಾಮಯ್ಯನವರು ಬೆಂಬಲ ಬೆಲೆ 3500 ರೂಪಾಯಿ ಬದಲಾಗಿ 3300 ರೂಪಾಯಿನ ಕೊಟ್ರು. ಆದ್ರೆ ಅದಕ್ಕೂ ಮುನ್ನ, ಘೋಷಣೆಗೆ ಮುನ್ನ ಕಬ್ಬು ಬೆಳೆಗಾರರ ಜೊತೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರುಗಳ ಜೊತೆಗೆ ಸುದೀರ್ಘವಾದಂತಹ ಸಭೆ ನಡೆಸಿದಂತ ಸಂದರ್ಭದಲ್ಲಿ ಕಾರ್ಖಾನೆ ಮಾಲೀಕರು ಕೂಡ ಇಲ್ಲ ಅಷ್ಟು ಮಟ್ಟಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತ ಒತ್ತಾಯವನ್ನ ಮಾಡಿದ್ರು. ಮತ್ತೆ ರೈತರ ಹೋರಾಟವನ್ನು ಕೂಡ ಕಡಿಮೆ ಮಾಡಿಸಬೇಕಾಗಿತ್ತು. ಆ ಕಾರಣಕ್ಕಾಗಿನೇ ನಾನು ಸಿಎಂ ಸಿದ್ದರಾಮಯ್ಯ ಅವರು ಸೇರಿದಂತೆ ಎಲ್ಲರೂ ಕೂಡ ಅವತ್ತೇ ಸಿಎಂ ಹೇಳಿದ್ರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಮನವಿ ಮಾಡ್ತೇನೆ ಅನ್ನುವಂತ ಮಾತುಗಳನ್ನ ಹೇಳಿದ್ದಾರೆ. ಅದರ ಪೂರಕವಾಗಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಕಬ್ಬು ಬೆಳೆಗಾರರ ಸಮಸ್ಯೆ ಆಗಿರ್ಬೋದು, ಜೊತೆಗೆ FRP, ಅದರ ಜೊತೆಗೆ ಸಕ್ಕರೆ ಬೆಂಬಲ ಬೆಲೆ, ಅದರ ಜೊತೆಗೆ ಕಾರ್ಖಾನೆ ಎಥನಾಲ್ ಉತ್ಪಾದನೆಯ ವಿಚಾರದಲ್ಲಿ ಒಂದಷ್ಟು ಏನು ಲಿಮಿಟೆಡ್ ವರ್ಷನ್ ಅಲ್ಲಿ ಏನಿದೆ ಅದನ್ನ ಒಂದಷ್ಟು ತೆರವು ಮಾಡುವಂತ ಪ್ರಯತ್ನ, ಒಂದು ಮನವಿ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ ಕೇಂದ್ರ ಸರ್ಕಾರ ಯಾವ ನಿಟ್ಟಿನಲ್ಲಿ ತೆಗೆದುಕೊಳ್ಳುತ್ತೆ, ಸರ್ಕಾರದ ಮನವಿಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಂತ ಮನವಿಯನ್ನ ಯಾವ ರೀತಿ ಸ್ವೀಕಾರ ಮಾಡುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಮತ್ತೊಂದು ಕಡೆಗೆ ರಾಜ್ಯಕ್ಕೆ ಬರಬೇಕಾದಂತಹ ವಿಪತ್ತು ನಿರ್ವಹಣೆ NDRF fund ಏನಿದೆ, ಆ ಒಂದು NDRF ಫಂಡಿನ ವಿಚಾರ ಆಗಿರ್ಬೋದು, ಅಪ್ಪರ್ ಭದ್ರಾ ಮೇಲ್ದಂಡೆ ಯೋಜನೆ ಏನಿದೆ ಅದರ ವಿಚಾರಕ್ಕೂ ಈಗಾಗಲೇ ಘೋಷಣೆ ಆದಂತಹ ಅನುದಾನವೂ ಕೂಡ ಬಿಡುಗಡೆ ಮಾಡಿ ಅನ್ನುವಂಥದ್ದು, 15ನೇ ಹಣಕಾಸಿನ ವಿಚಾರ ಏನು ರಾಜ್ಯಕ್ಕೆ ಬರಬೇಕಾದಂತಹ ತೆರಿಗೆ ಪಾವತಿ ಏನಿದೆ ಅದರ ಪಾಲು ಕೂಡ ಕೇಳುವಂತ ಸಾಧ್ಯತೆ ಇದೆ. ಹಾಗೆ ಅಂದ್ರೆ ಒಂದು ಸುದೀರ್ಘವಾದಂತಹ ಮನವಿ ಪತ್ರವನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಸಿದ್ಧ ಮಾಡಿಕೊಂಡಿದ್ದಾರೆ. ಅದನ್ನ ಪ್ರಧಾನಮಂತ್ರಿಗಳಿಗೆ ಕೊಡ್ತಾರೆ. ಪ್ರಧಾನಮಂತ್ರಿ ಕೊಟ್ಟ ನಂತರದಲ್ಲಿ ಕೇಂದ್ರದಿಂದ ಯಾವ ರೀತಿ ಸ್ಪಂದನೆ ಬರುತ್ತೆ ಅನ್ನೋಂಥದ್ದು ಕಾದ್ ನೋಡ್ಬೇಕಾದ್ರೆ ಒಂದಂತೂ ಸತ್ಯ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರಾಜಕೀಯ ಕಾಳಗಗಳನ್ನ ಬಿಟ್ರೆ ಮಾತ್ರ ರಾಜ್ಯದ ಜನತೆಗೆ, ಕಬ್ಬು ಬೆಳೆಗಾರರಿಗೆ ಎಲ್ಲವೂ ಕೂಡ ಅನುಕೂಲ ಆಗತ್ತೆ. ಇಲ್ಲ ಕೇಂದ್ರದತ್ತ ರಾಜ್ಯ ಸರ್ಕಾರ ಬೊಟ್ಟು ಮಾಡಿದ್ರೆ, ರಾಜ್ಯ ಸರ್ಕಾರದತ್ತ ಕೇಂದ್ರ ಬೊಟ್ಟು ಮಾಡಿದ್ರೆ ಅದರಲ್ಲಿ ಬಡಪಾಯಿಗಳಾಗುವಂತದ್ದು ರಾಜ್ಯದ ಜನ ಮತ್ತು ರೈತರು ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. Srilakshmi.
Right, thank you Hanumanthu ಡೀಟೇಲ್ಸ್ಗಾಗಿ. ಇನ್ನು ಸಿದ್ದರಾಮಯ್ಯ ದೆಹಲಿಯಲ್ಲಿ ಪ್ರಧಾನಮಂತ್ರಿ ಮೋದಿ ಅವರನ್ನ ಕೂಡ ಭೇಟಿಯಾಗ್ತಾ ಇದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆ, ಕಾರ್ಖಾನೆ ಮಾಲೀಕರ ಸಮಸ್ಯೆ ಇವೆಲ್ಲವನ್ನೂ ಕೂಡ ಕುರಿತು ಚರ್ಚೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕಬ್ಬು ಬೆಳೆಗಾರರು, ಕಾರ್ಖಾನೆ ಮಾಲೀಕರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಡೆಲ್ಲಿಗೆ ಹೊರಟಿದ್ದಾರೆ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ಅವರ ಭೇಟಿಗೆ. 3500 ರೂಪಾಯಿ ಬೆಂಬಲ ಬೆಲೆಗೆ ಏನು ಪಟ್ಟು ಹಿಡಿದು ರೈತರು ಪ್ರತಿಭಟಿಸಿದ್ರು. ಕೇಂದ್ರ ಸರ್ಕಾರ ಕೂಡ ಸಕ್ಕರೆ ಕಾರ್ಖಾನೆಗಳ ಕಷ್ಟವನ್ನ ಅರ್ಥ ಮಾಡಿಕೊಳ್ಳುತ್ತಾ, ಅದಕ್ಕೋಸ್ಕರ ಸಿದ್ದರಾಮಯ್ಯ ಪಿಎಂ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ, ಏನ್ ನಿರ್ಧಾರವನ್ನ ಕೇಂದ್ರ ಕೂಡ ಕೈಗೊಳ್ಳುತ್ತಾ, ಇದರಲ್ಲಿ ಕೇಂದ್ರ ಸರ್ಕಾರ ಮಾಡುವಂತದ್ದು ಏನಾದ್ರೂ ಇದೆಯಾ? ಇವತ್ತು ಪ್ರಧಾನಿ ಮೋದಿ ಅವರನ್ನ ಸಿದ್ದರಾಮಯ್ಯ ಭೇಟಿ ಆಗಲಿದ್ದಾರೆ. ಆ ನಂತರ ಏನು ಪರಿಣಾಮ ಬಂತು, ಏನ್ ರಿಸಲ್ಟ್ ಬಂತು ಅನ್ನುವಂಥದ್ದು ಗೊತ್ತಾಗತ್ತೆ. ರೈಟ್, ಈ ಬಗ್ಗೆ ಕೂಡ ಇನ್ನಷ್ಟು ಮಾಹಿತಿ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹನುಮಂತು ಲೈವ್ ಇದ್ದಾರೆ. ಹನುಮಂತು, ಇವತ್ತು ಬಹಳ ಮುಖ್ಯವಾದ ವಿಚಾರ ಆಯ್ತು, ಇವರ ಸಂಪುಟ ವಿಸ್ತರಣೆ ಮತ್ತೊಂದು ರಾಜಕೀಯದ ಕೆಲಸಗಳು ನಡೀತಾನೆ ಇರುತ್ತೆ. ಆದ್ರೆ ರೈತರ ಕತೆ ಏನು ಅಂತ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದಿಂದ ಅನುದಾನವನ್ನ ತರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ಸುತ್ತಾ? ಇವತ್ತು ಮೋದಿ ಅವ್ರನ್ನ ಭೇಟಿ ಮಾಡಿ ಆ ಕಾರ್ಖಾನೆಗಳು ಮತ್ತು ರೈತರ ಸಂಕಷ್ಟವನ್ನ ಬಗೆಹರಿಸುವ ಮಹತ್ವದ ಏನಾದ್ರೂ ಬೆಳವಣಿಗೆ ಆಗಬಹುದು ಅಂತ ಅನ್ಸುತ್ತಾ?
ಶ್ರೀಲಕ್ಷ್ಮಿ, ರೈತರ ಸಮಸ್ಯೆಗೆ ಪರಿಹಾರ ಸಿಕ್ಕುತ್ತಾ ಇಲ್ವಾ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಅನುದಾನ ಕೊಟ್ಟ ನಂತರದಲ್ಲಿ ಮತ್ತೆ ರಾಜ್ಯ ಸರ್ಕಾರ ಒಂದು ದಿಟ್ಟ ನಿಲುವನ್ನ ತೆಗೆದುಕೊಂಡ ನಂತರದಲ್ಲಿ ಅದು ಗೊತ್ತಾಗತ್ತೆ. ಯಾಕೆ ಅಂತಂದ ಹೇಳಿದ್ರೆ, ಕಬ್ಬು ಬೆಳೆಗಾರರ ವಿಚಾರದಲ್ಲಿ ತೀವ್ರ ಸ್ವರೂಪವಾದಂತಹ ಹೋರಾಟ ನಡೆದಂತ ಸಂದರ್ಭದಲ್ಲಿ ಆ ಹೋರಾಟದ ತೀವ್ರತೆಯನ್ನ ಕಡಿಮೆ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿಯಾಗಿತ್ತು. ಆ ಕಾರಣಕ್ಕಾಗಿನೇ ಸಿಎಂ ಸಿದ್ದರಾಮಯ್ಯನವರು ಬೆಂಬಲ ಬೆಲೆ 3500 ರೂಪಾಯಿ ಬದಲಾಗಿ 3300 ರೂಪಾಯಿನ ಕೊಟ್ಟರು. ಆದ್ರೆ ಅದಕ್ಕೂ ಮುನ್ನ, ಘೋಷಣೆಗೂ ಮುನ್ನ ಕಬ್ಬು ಬೆಳೆಗಾರರ ಜೊತೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರುಗಳ ಜೊತೆಗೆ ಸುದೀರ್ಘವಾದಂತಹ ಸಭೆ ನಡೆಸಿದಂತ ಸಂದರ್ಭದಲ್ಲಿ ಕಾರ್ಖಾನೆ ಮಾಲೀಕರು ಕೂಡ ಇಲ್ಲ, ಅಷ್ಟು ಮಟ್ಟಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತ ಒತ್ತಾಯವನ್ನ ಮಾಡಿದ್ರು. ಮತ್ತೆ ರೈತರ ಹೋರಾಟವನ್ನು ಕೂಡ ಕಡಿಮೆ ಮಾಡಿಸಬೇಕಾಗಿತ್ತು. ಆ ಕಾರಣಕ್ಕಾಗಿನೇ ನಾನು ಸಿಎಂ ಸಿದ್ದರಾಮಯ್ಯ ಅವರು ಸೇರಿದಂತೆ ಎಲ್ಲರೂ ಕೂಡ ಅವತ್ತೇ ಸಿಎಂ ಹೇಳಿದ್ರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಮನವಿ ಮಾಡ್ತೇನೆ ಅನ್ನುವಂತ ಮಾತುಗಳನ್ನ ಹೇಳಿದ್ದಾರೆ. ಅದರ ಪೂರಕವಾಗಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಕಬ್ಬು ಬೆಳೆಗಾರರ ಸಮಸ್ಯೆ ಆಗಿರ್ಬೋದು, ಜೊತೆಗೆ FRP, ಅದರ ಜೊತೆಗೆ ಸಕ್ಕರೆ ಬೆಂಬಲ ಬೆಲೆ, ಅದರ ಜೊತೆಗೆ ಕಾರ್ಖಾನೆ ಎಥನಾಲ್ ಉತ್ಪಾದನೆಯ ವಿಚಾರದಲ್ಲಿ ಒಂದಷ್ಟು ಏನು ಲಿಮಿಟೆಡ್ ವರ್ಷನ್ ಅಲ್ಲಿ ಏನಿದೆ ಅದನ್ನ ಒಂದಷ್ಟು ತೆರವು ಮಾಡುವಂತ ಪ್ರಯತ್ನ, ಒಂದು ಮನವಿ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ ಕೇಂದ್ರ ಸರ್ಕಾರ ಯಾವ ನಿಟ್ಟಿನಲ್ಲಿ ತೆಗೆದುಕೊಳ್ಳುತ್ತೆ, ಸರ್ಕಾರದ ಮನವಿಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಂತ ಮನವಿಯನ್ನ ಯಾವ ರೀತಿ ಸ್ವೀಕಾರ ಮಾಡುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಮತ್ತೊಂದು ಕಡೆಗೆ ರಾಜ್ಯಕ್ಕೆ ಬರಬೇಕಾದಂತಹ ವಿಪತ್ತು ನಿರ್ವಹಣೆ NDRF fund ಏನಿದೆ, ಆ ಒಂದು NDRF ಫಂಡಿನ ವಿಚಾರ ಆಗಿರ್ಬೋದು, ಅಪ್ಪರ್ ಭದ್ರಾ ಮೇಲ್ದಂಡೆ ಯೋಜನೆ ಏನಿದೆ ಅದರ ವಿಚಾರಕ್ಕೂ ಈಗಾಗಲೇ ಘೋಷಣೆ ಆದಂತಹ ಅನುದಾನವೂ ಕೂಡ ಬಿಡುಗಡೆ ಮಾಡಿ ಅನ್ನುವಂಥದ್ದು, 15ನೇ ಹಣಕಾಸಿನ ವಿಚಾರ ಏನು ರಾಜ್ಯಕ್ಕೆ ಬರಬೇಕಾದಂತಹ ತೆರಿಗೆ ಪಾವತಿ ಏನಿದೆ ಅದರ ಪಾಲು ಕೂಡ ಕೇಳುವಂತ ಸಾಧ್ಯತೆ ಇದೆ. ಹಾಗೆ ಅಂದ್ರೆ ಒಂದು ಸುದೀರ್ಘವಾದಂತಹ ಮನವಿ ಪತ್ರವನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಸಿದ್ಧ ಮಾಡಿಕೊಂಡಿದ್ದಾರೆ. ಅದನ್ನ ಪ್ರಧಾನಮಂತ್ರಿಗಳಿಗೆ ಕೊಡ್ತಾರೆ. ಪ್ರಧಾನಮಂತ್ರಿ ಕೊಟ್ಟ ನಂತರದಲ್ಲಿ ಕೇಂದ್ರದಿಂದ ಯಾವ ರೀತಿ ಸ್ಪಂದನೆ ಬರುತ್ತೆ ಅನ್ನೋಂಥದ್ದು ಕಾದ್ ನೋಡ್ಬೇಕಾದ್ರೆ, ಒಂದಂತೂ ಸತ್ಯ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರಾಜಕೀಯ ಕಾಳಗಗಳನ್ನ ಬಿಟ್ರೆ ಮಾತ್ರ ರಾಜ್ಯದ ಜನತೆಗೆ, ಕಬ್ಬು ಬೆಳೆಗಾರರಿಗೆ ಎಲ್ಲವೂ ಕೂಡ ಅನುಕೂಲ ಆಗತ್ತೆ. ಇಲ್ಲ ಕೇಂದ್ರದತ್ತ ರಾಜ್ಯ ಸರ್ಕಾರ ಬೊಟ್ಟು ಮಾಡಿದ್ರೆ, ರಾಜ್ಯ ಸರ್ಕಾರದತ್ತ ಕೇಂದ್ರ ಬೊಟ್ಟು ಮಾಡಿದ್ರೆ ಅದರಲ್ಲಿ ಬಡಪಾಯಿಗಳು ಆಗುವಂತದ್ದು ರಾಜ್ಯದ ಜನ ಮತ್ತು ರೈತರು ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಶ್ರೀಲಕ್ಷ್ಮಿ.
ರೈಟ್.